ಇದ್ದದ್ ಯಾವ್ದ?
ನಾ ಹೇಳುದು ಕೇಳ್ರಿ, ಹೊಣ್ಣುಗ್ರ ಮೊದಲ ಹಾಕ್ಯಾರ ಅಂತ ನೀವ್ ಹೇಳ್ತೀರಿ. ಹೌದು, ಇತ್ತು.
ಹೇಳ್ತೀರಿ.
ಹೊಣ್ಣುಗ್ರ ಹಿರಿಯರ್ ಹೇಳ್ತಾರ.
ಖರೆ ಅದ. ಈಗಾದ್ರೂ ಹಾಕೋತಾರ.
ರಾಮನ ಕಾಲದಾಗ ಸೀತಾದೇವಿ ಸುದೆ ಹನುಮಂತ ಖೂಣ ಕೊಟ್ಟಾರ, ಉಂಗುರ ಖೂಣ ಕೊಟ್ಟಾರ್ರಿ.
ಹಾ ಹಾ ಹಾ. ಹೌದು.
ಎಲ್ರಿ ಇತ್ತದು, ನಾ ತಪ್ಪನಲ್ಲ. ಸೀತಾದೇವಿ ಖೂಣ ಕೊಟ್ಟಾರ ಹನುಮಂತಗ. ಅವಾಗ ಈ ಖೂಣ ಹಿಡಿಬೇಕಂದ್ರ ಆಗಿನ ಕಾಲದಾಗ ಇತ್ತು, ಅವಾಗೂ ಹೆಣ್ಮಕ್ಳಿಗಿತ್ತು, ಈಗೂ ಇತ್ತಪ್ಪ ಅಂದ್ರ ಈಗ ಹೆಣ್ಣು ಇವ್ರು ಖೂಣ ಹಿಡಿಬೇಕಾದವ್ರಿಗೆ ಖೂಣ ಏನೈತಿ?
ಹಾ ಹಾ ಹಾ.
ಮಾಸ್ತರ್ ಇಲ್ಲ ಇಲ್ಲ ಇಲ್ಲ, ನೀ ಹೇಳುದು ಸತ್ಯ ಅದ.
ನನ್ನ ಮಾತಿನ ಅರ್ಥ ಪ್ರಶ್ನೆ ಅರ್ಥ ಮಾಡ. ಹಾ, ಈಗ ಹೆಣ್ಮಕ್ಳ ತಾಳಿ ತೆಗೆದಿಡ್ತಾರೇನ್ರಿ?
ಹೊಣ್ಣುಂಗ್ರ ಐತತ್ ನಾ ಹೇಳಿನಿ, ಇಲ್ಲಿ ಕೇಳಲ್ಲ. ಇಲ್ಲಿ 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 ಕೇಳಿಲ್ಲ ನೋಡು, ಹಿಂದಿನ ಕಾಲ ಈಗಿನ ಕಾಲ ಹೇಳಕ್ ಹೋಗ್ಬೇಡ.
ತೆಗೆದಿಡಲ್ಲ.
ಮೊದಲು ಕೇಳಿಲ್ಲ, ಕೃತಾಯುಗದಾಗ 1 ಲಕ್ಷ ವರ್ಷ ಬದುಕ್ತಿದ್ರು.
ಈಗ ನಡೆದುದ್ದೇನು?
ಕೃತಾಯುಗದ
ಹಾ, ಎಲ್ಲಿ ತಿಳಿತ ನಿಮಗೆ?
ಇಲ್ಲ, ನಾನು ಒಂದೇ ವಿನಂತಿ ಅದ, ಏನೈತೆ ಅಂತ ಕೇಳಿಲ್ಲ, ನನಗೆ ಗೊತ್ತಿದ್ದ ಅಂತ ಹೇಳಿನಿ. ಅದು ಯಾವ್ದೈತೆ ಅದನ್ನ ಅಷ್ಟೇ ನೀವು ಹೇಳ್ರಿ, ಮತ್ತೊಂದೇನಿಲ್ಲ.
ಇಲ್ಲ, ನಿಮಗೆ ಐತಿ ಅಂದ್ರ ಎಲ್ಲಿ ಕೇಳ್ರಿ, ಒಂದ್ ಮಾತ್ ಕೇಳ್ರಿ. ಈಗ ಮಾಸ್ತರ್ ಏನತ್ತಾನ, ಹೊಣ್ಣುಗ್ರ ಐತಿ ಅತ್ತಾನ. ಇಲ್ಲಿ ಹಿರಿಯರು ಹೇಳಿದ್ರು, ಏನ್ ಹೇಳಿದ್ರು? ಹೊಣ್ಣುಗ್ರ ಐತಿ ಅಂದ್ರ ನಾ ಎಲ್ಲಿ ಆದ್ರಿ, ಎಲ್ಲಿ ಆದ್ರಿ ಅಂತ ಕೇಳಿದ ಕೂಡಲೇ ಹೇಳ್ಯಾರಿಲ್ಲ.
ಐತಿ ಹಾಕ್ಯಾರು, ಹೋಗಿ ಜಗಲಿ ಮೇಲೆ ಇಟ್ಟಾರತ್ತ ಅವ್ರು ಹೇಳ್ಯಾರ. ಜಗಲಿ ಮೇಲೆ ಇಟ್ಟು ಪೂಜೆ ಮಾಡ್ತಾರ ಅಂತ ಹೇಳ್ಯಾರ ಅವ್ರು.
ಈಗ ಅವ್ರ ಖೂಣ ಹಿಡಿಬೇಕಾದ್ರ ಅವ್ರಿಗೆ ಖೂಣಿ ಅನ್ನದ.
ಐತೆ ಅಂತ ಹೇಳ್ಯಾರ ಅವ್ರು. ಅದು ನೀ ಹಾಕೋಬೇಕಲ್ಲ, ನೀ ಯಾಕೆ ಬಿಟ್ಟು ಬಂದಿ?
ನೀನೇ ಬಿಟ್ಟು ಬಂದಿದ್ದೆ ಅಂದ್ರೆ ಹೇಳು.
ನಾ ಐತಪ್ಪ ಅದ್ನ ಹೇಳಿನ, ಮತ್ತೆ ಇದ್ರ ಬಿಟ್ಟು ಯಾವ್ದೈತೆ ಅದನ್ನ ಹೇಳು, ಉತ್ತರ ಹೇಳು.
ಅಲ್ಲ ನೋಡ್ರಿ, ಹೊಣ್ಣುಗ್ರದವ್ರು ಹಾಕಿದ್ರು ಹೆಣ್ಮಕ್ಳ
ಹೊಣ್ಣುಂಗ್ರ ಏನ್ ಐತೆ ಏನಿಲ್ಲೋ?
ಉಂಗ್ರ ಈಗ ಎಲ್ಲಿ ಹೋಯ್ತು?
ಹೊಣ್ಣುಂಗ್ರ ಇತ್ತೋ ಏನ್ ಇಲ್ಲೋ? ಆ
ತಾಳಿ ಹೆಣ್ಮಕ್ಳ ಕೊಳ್ಳಾಗ ಐತೆ ನಿಲ್ಲು, ಐತೆ ಇಲ್ಲೋ?
ಯಾ ಐತಲ್ಲ, ಅದನ್ನ ಬಿಟ್ಟು ನಂಗೆ ಉತ್ತರ ಗೊತ್ತಿಲ್ಲಪ್ಪ.
ಈಗ ಐತಿಲ್ಲೋ? ಎಲ್ರಿ ಹೋಗ್ಯದನ್ನೋದು?
ಉತ್ತರ ಉತ್ತರ ಹೇಳು, ಉತ್ತರ ಹೇಳ ಬರೀ.
ಅದು ಎಲ್ರಿ ಹೋಗ್ಯದನು?
ಅದ್ರ
ಹೆಣ್ಮಕ್ಳ ಕೊಳ್ಳಾಗ ತಾಳಿ ಎಲ್ರಿ ಹೋಗ್ಯದನ್ರಿ ಕಾಕ? ಐತಿಲ್ರಿ. ಮತ್ ಹಂಗ ಇರ್ಬೇಕಲ್ರಿ, ಯಾಕೆ ತೆಗದ್ರು?
ಸರ್, ದೈವೆಲ್ಲ ಶಾಂತಾರೆ, ದೈವೆಲ್ಲ ಶಾಂತಾರೆ, ದೈವೆಲ್ಲ ಶಾಂತಾರಿ. ಈಗ ಹೆಣ್ಮಕ್ಳ ಬದಲ ಅವ್ರು ಕೇಳಿದ್ರು, ಹೆಣ್ಮಕ್ಳ ಬದಲ ಅವ್ರು ಕೇಳಿದ್ರು, ನೀವು ಹೇಳಿರಿ. ಹಾ, ಹೌದು, ದೈವದವ್ರೆಲ್ಲ ತಿಳ್ಕೊದ್ರಿ. ಬಾ, ಒಟ್ಟ 5 ಮಿನಿಟ್ ತಿಳ್ಕೊಂಡ್ರಿ, ಇದ್ರ ನಿರ್ಣಯ ಆಕತಿ ಈಗ.
ಸರ್, ಇದು ಮುಚ್ಕೊಂಡ್ ಹೋಗುವಂತ ಕೆಲಸ ಅಲ್ರಿ, ಎಲ್ಲರಿಗೂ ಗುರ್ತಾಗ್ಬೇಕ್ರಿ ಇದು ವಿಷಯ.
ಏ ಎಲ್ಲರಿಗೂ ಗುರ್ತು ಮಾಡೇ ಇದನ್ ಮಾಡ್ತಾರೆ. 5 ನಿಮಿಷ ಅಂತಾರೆ
ನಾವ್ ಅದಕ್ಕೆ ಬಡ್ದಾಡಕತ್ತೇವು. ಹಾ, ಗುರ್ತ ಮಾಡೇ ಹೋಗ್ಬೇಕು.
ಹಿರಿಯರ. ರಮೇಶನ ಒಂದ್ 5 ನಿಮಿಷ ಕುಂದ್ರಿ, 5 ನಿಮಿಷ ಕುಂದ್ರಿ, ಒಂದ್ ಸ್ವಲ್ಪ 5 ನಿಮಿಷ ಕುಂದ್ರಿ.
ರೊಕ್ಕ ಕೊಡ್ಬ್ಯಾಡ್ರಿ ಇವ್ರಿಗೆ.
ಈಗ ಹೆಣ್ಮಕ್ಳಿಗೆ ಏನೇನು ಕೂಣದಾವ ಅನ್ನೋದು ಇವ್ರು ಹೇಳ್ಯಾರ. ಗಂಡ ಮಕ್ಳಿಗೆ ಏನು ಕೂಣ ಅಂತ ಇವ್ರು ಕೇಳಿದ್ರು. ಕೇಳಿದಕ್ಕಾಗಿ ಅವರು ನನಗ್ ಗೊತ್ತಿದ್ದಟ್ಟು ವಿಷಯ ಹೊಣ್ಣುಂಗ್ರ ಅಂತ ಹೇಳ್ಯಾರ.
ಬರೋಬರಿ ಐತೆ.
ಈಗ ಅದು ದೈದವ್ರು ಕೇಳ್ರಿ, ಹೊಣ್ಣುಂಗ್ರ ಕರೆಕ್ಟ್ ಇತ್ತು, ಕರೆಕ್ಟ್ ಅನ್ರಿ.
ಐತೆ.
ಕರೆಕ್ಟ್ ಕರೆಕ್ಟ್ ಅಂದ್ರೆ ಮುಗೀತ, ಕರೆಕ್ಟ್ ಅಂದ್ರೆ ಮುಗೀತು. ಕರೆಕ್ಟ್ ಅಲ್ಲ ಅಂದ್ರೆ
ಮದುವೆ ಹೊಣ್ಣುಗ್ರ ಐತಲ್ಲ ಮತ್ತ
ಕರೆಕ್ಟ್ ಅಲ್ಲ ಅಂತ ನೀವು ಅಂದ್ರಿ ಅಂದ್ರೆ ಅವ್ರು ಸರ್ ಈಗ ಉತ್ತರ ಹೇಳ್ಬೇಕು.
ಮದುವೆ ಹೊಣ್ಣುಗ್ರ ಐತೆ.
ಕೇಳ್ಯಾರಂದ್ರೆ ಹೇಳ್ಬೇಕು.
ಹೊಣ್ಣುಗ್ರ ಐತೆ, ಮದುವೆ ಹೊಣ್ಣುಗ್ರ ಐತೆ. ಯಾವಿಲ್ಲ ತಂದಾನ ಕೂಡ.
ಐತೆ ಅಂದ್ರೆ ಮುಗೀತದ, ಐತೆ ಅಂದ್ರೆ ಮುಗೀತ.
ಹೊಣ್ಣುಗ್ರ ಐತೆ, ಹೊಣ್ಣುಗ್ರ ಐತೆ.
ಇಲ್ಲ ಅಂದ್ರೆ ಇವ್ರು ಕೇಳ್ಯಾರ, ಇವ್ರು ಹೇಳ್ಬೇಕು.
ಸರ್ ಸರ್ ದೈವ ಒಪ್ಕೊಂಡಾದ್ರಿ, ಹಿರಿಯರ ಮಂದಿ ಎಲ್ಲಾರು ಒಪ್ಕೊಂಡಾರ.
ಹಾ,
ಇವ್ರ ಒಪ್ಕೊಂಡಿಲ್ಲ, ಅಲ್ಲ ಅಂದಾರು. ಇವ್ರು ಯಾವ್ದಂತ ಹೇಳ್ಬೇಕ್ರಿ.
ಅದ ಈಗ ಅವರು ಇವ್ರು ಸರ್ ಅಲ್ಲ ಅಂದಾರಂದ್ರೆ ಈಗ ಅದ್ರ ಉತ್ತರ ಏನೈತೆ ಅನ್ನೋದು ಹೇಳಿ. ನೀವು ದಯದವ್ರು ಶಾಂತ ಕುಂದ್ರಿ, 5 ಮಿನಿಟ್ ಕುಂದ್ರಿ, ಒಟ್ಟ ನಿರ್ಣಯ.
ದಯವಿಟ್ಟು ಎಲ್ಲರೂ ಶಾಂತತೆ ಕಾಪಾಡ್ರಿ. ಅದು ಹೊಣ್ಣುಂಗ್ರ ಅಲ್ಲ ಅಂದ್ರೆ ಅದ್ರ ಹೊಣ್ಣುಂಗ್ರ ಬಿಟ್ಟು ಅವ್ರ ಉತ್ತರ ಹೇಳೋರು. ದಯವಿಟ್ಟು ಒಂದ್ಸಾರಿ ಅವ್ರಿಗೆ ಜೋರಾದ ಚಪ್ಪಾಳೆಯನ್ನು ತಟ್ಟಬೇಕಂತ ತಮ್ಮಲ್ಲಿ ಒಂದು ವಿನಂತಿ ಅದ.
ಏ ಚಪ್ಪಾಳಿ ತೊಟ್ಟದ್ ಬೇಡ, ನಾ ಹೇಳುದು ಕೇಳ. ಏ ನೀ ಹಂಗ ಉಪ್ಪಿಸ್ಕಿಸಿ ನಾನು ತಾಳಿ ಹೊಡಿಸ್ಬೇಡ, ನಾನು ಗಟ್ರಕ್ ಬಗ್ಗಿಸ್ಬೇಡ.
ಏ ಇಲ್ಲ, ನಾ ಏನ್ ಜಗಳ
ನಾ ಅಲ್ಲ ಅನ್ನೋದಿಲ್ಲ. ಒಂದ್ ಮಾತು ಕೇಳ್ರಿ, ನಾ ಏನು ಹೊಣ್ಣುಗ್ರ ಇವ್ರ ತಪ್ಪೈತಿ ಅಲ್ಲ ಅನ್ನಿಲ್ಲ.
ಹಾ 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 ಹಾ
ಒಂದ್ ಮಾತ್ರಿ, ಹೊಣ್ಣುಗ್ರ ಹಾಕಿದ್ ನಿಜ, ಹಿಂದಕ್ಕಿನ ಕಾಲ್ ಹಿಡ್ದೈತಿ.
ಹೌದಾ?
ಆಯ್ತಲ್ರಿ, ಹೊಣ್ಣುಂಗ್ರ ಹಾಕಿದ್ ನಿಜ ಅಂದ್ರಲ್ರಿ.
ಒಂದ್ ಮಾತ್ರಿ, ಅವ್ರ ಹಿರಿಯರಾದ್ರೂ ಹೇಳ್ಯಾರ ಹೊಣ್ಣುಗ್ರ ನಾ ಇಲ್ಲ ವಾದಿಲ್ರಿ ಹಿರಿಯರ.
ಹಾ ಹಾ ನಿನ್ನ ಗುರ್ತ.
ನಂದ್ ಏನದತ್ತಂದ್ರ ಹೆಣ್ಣು ಮಕ್ಕಳಿಗೆ ಗುರುತು ಉಳ್ದದಿಲ್ಲೋ, ಹಂಗ ಇದನ್ನ ಗಂಡು ಮಕ್ಕಳಿಗೆ ಯಾಕೆ ಗುರುತು ಉಳ್ದಿಲ್ಲ ಅಂತ ನಾ ಕೇಳೀನಿ.
ಹಾ
ನಾ ಇಲ್ಲ ಅಂತ ವಾದ ಮಾಡವಲ್ಲ. ಏ ಬಂದ್ರೆ ಬರ್ತದೆ, ಬರ್ಲಿಕ್ಕೆ ಬರಲ್ಲ ಅಂತ ಹೇಳ್ಬಿಡು, ನಂದೇನು ವಾದಿಲ್ಲ.
ನನಗಿಷ್ಟು ಗೊತ್ತದ, ಇದ್ದದ್ ಯಾವ್ದು ನೀ ಹೇಳಪ್ಪ, ದಯವಿಟ್ಟು ವಿನಂತಿ ಅದ, ಮತ್ತೊಂದು ಏನಿಲ್ಲ.
ಹಾ ಇಲ್ಲ ನಾ ಹಾ
ದಯವಿಟ್ಟು ಇಷ್ಟು ಗೊತ್ತದ, ಅದನ್ನ ಬಿಟ್ಟು ನನಗೆ ಗೊತ್ತಿಲ್ಲ.
ಹೊಣ್ಣುಗ್ರು ಇದ್ದದ್ದು ಖರೆ ರೀ. ಹಾ ಹೊಣ್ಣುಗ್ರು ನಮ್ಮ ಹಿರಿಯರು ಆ ಪುರಾಣ ಲಿಖಿತವಾಗಿ ಹೋದ್ರೂ ಸೀತಾದೇವಿ ಗುರ್ತದ್ರಿ ಅದು.
ಖರೆ ಅಲ್ಲ?
ಹಾ
ಹೊಣ್ಣುಂಗ್ರ ಉಳ್ದದ ಉಳ್ದದ
ರಾಮಾಯಣದ ಉಳುದಲ್ರಿ.
ಹೊಣ್ಣುಂಗ್ರ ಹಾಕ್ಯಾರ,
ಹೊಣ್ಣುಗ್ರ ಸೀತಾದೇವಿ ರಾಮನ ಶೋಧ ಮಾಡಿ ತರ್ಲಕ್ ಹೋದಾಕರ ಆ ಗುರುತು ಕೊಟ್ಟಾಳೆ ಯಾರಿಗೆ?
ಹಾ
ಹನುಮಂತಗ.
ಹಾ
ಆ ಹನುಮಂತ ಕೊಟ್ಟ ಆ ಗುರುತು ಅದ. ನಾ ಕೇಳು ಮಾತಿಲ್ಲಿ ಇಷ್ಟೇ ಅರ್ಥ ಮಾಡ್ಕೊರಿ, ಬಾ ದಂಗ ಮಾಡಬೇಡ್ರಿ.
ಹಾ
ಹೆಣ್ಮಕ್ಳಿಗೆ ಗುರುತು ಉಳ್ದದಂದ್ರೆ ಹೊಣ್ಣುಗುರುನ ಇಲ್ಲ ಅಂತ ವಾದ ಮಾಡಂಗಿಲ್ಲ, ಐತಿ ಅಂತ ತಿಳ್ಕೊರಿ, ಐತಿ. ಆದ್ರೆ ಈಗ ಯಾಕದು ಉಳಿಲಿಲ್ಲ
ಅದು ನನಗೆ ಗೊತ್ತಿಲ್ಲ, ನೀವೇ ಹೇಳ್ರಿ.
ಹಾ
ಗೊತ್ತಿಲ್ಲದು ಬಿಟ್ಟು ಬಿಡ್ರಿ ಅದಕ್ಕೆ.
ಹಾ ನೋಡು, ಅದನ್ನ ಬಿಟ್ಟು ಮತ್ತೊಂದು ಏನೈತಿ, ಅದು ಒಂದು
ಮತ್ತೆ
ಹಾ ಯಾಕೆ ನಾ ಪ್ರಶ್ನೆ ಕೇಳುವುದು ಪ್ರಶ್ನೆ
ಯಾಕೆ ಉಳಿಲಿಲ್ಲ ಅದನ್ನ ನೀವು ಹೇಳೋದು. ಹಾ, ಉಳ್ದದರ ಯಾವ್ದು, ಉಳ್ದದ್ ಯಾವ್ದು ಪರ್ಸನೆ ಕೇಳಿದವ್ರು ನೀವು.
ಕೇಳೋದಕ್ಕೆ ಬಿಟ್ಟು ಹೇಳ, ಅದು ನೀವು ಹೇಳಿ ಕೇಳೋದು ಹೇಳ್ಬೇಕಲ್ಲ ನೀವು.
ಹೌದು ಹೌದು, ಈಗ ನಾನು ಕೇಳೀನಿ, ಈಗ ನೀವು ಕೇಳಿರಿ.
ಹಾ ಹಾ,
ಆದಿಶಕ್ತಿಯ ಆದಿಕಮಲ ಜೂಲ್ ಹೊಚ್ಚಾರತ್ ನಾ ಹೇಳಿನಿ.
ಅದನ್ನ ಹೇಳ್ತಾನೆ, ಉತ್ತರ ಹೇಳ್ತಾನೆ, ಲೇಖ ಕೊಡ್ತಾನು, ಉತ್ತರಾನು ಕೊಡ್ತಾನು, ಎಲ್ಲಾನು ರೈತ.
ಇರ್ಬೋದು.
ಖರೆ ಇದಕ್ ನೀ ಹೆಂಗ್ ಪ್ರಶ್ನೆ ಕೇಳಿಲ್ಲ, ನಂದು ಅಲ್ಲ ಅಂದಿ ಅಂದ್ರೆ ಅದ್ರ ಉತ್ತರ ಏನ್ ಹೇಳ?
ಆದ
ನೀ ಏನ್ ಕೇಳಿಲ್ಲ ಅದಕ್ಕೆ ನಾ ಹೇಳಕ್ ನಾ ರೆಡಿ ಅದ.
ಅಲ್ಲ, ನಾ ಅಲ್ಲ ಅಂದಿನೇನ್ರಿ?
ನೀವು ಗೊತ್ತಿಲ್ಲದ ಪ್ರಶ್ನೆ ಯಾಕೆ ಕೇಳ್ರಿ?
ನಾ ಅಲ್ಲ ಅಂದಿನೇನ್ರಿ? ನಾ ಅಲ್ಲ ಅಂದಿನ ಸಬದ ಯಾರು ಬೇಕಾದವ್ರು ಹೇಳಿ.
ನೀವು ಗೊತ್ತಿಲ್ಲದ ಪ್ರಶ್ನೆ ಯಾಕೆ ಕೇಳ್ರಿ?
ಅವ್ರು ಕೇಳಿದ ಪ್ರಶ್ನೆ ಹೊಣ್ಣುಗ್ರ ನಾ ಅಲ್ಲ ಅಂದಿನೇನ್ರಿ?
ಯಾಕ್ರಿ?
ಅಲ್ಲ ಅಂದಿನಿ ಇಲ್ಲ.
ಪ್ರಶ್ನೆಕ ಗೊತ್ತಿರ್ಲಿಕ್ಕ ಪ್ರಶ್ನೆ ಯಾಕೆ ಕೇಳ್ಬೇಕ್ರಿ? ಅದ್ರ ಉತ್ತರ ಗೊತ್ತಿದ್ದಾಗ ಕೇಳ್ಬೇಕಲ್ರಿ.
ಹಲೋ, ಅದ ಅಲ್ಲ ಅಂದಿಲ್ಲ ನೀವ. ಏನಂದ್ರೆ ಗೊತ್ತೇನ್ರಿ? ಎಲ್ಲಿ ಐತಿ ಅಂತ ಕೇಳ್ಯಾರ, ಇದ್ದಿದ್ ಹೇಳ್ರಿ.
ಹಾ,
ಎಲ್ಲಿ ಐತಿ ಅಂತ ಕೇಳ್ಯಾರ, ಇದ್ದಿದ್ ಹೇಳ್ರಿ.
ಈಗ ಸದ್ಯಕ್ಕೂ ಉಳಿದದ್ದು ಹೇಳ್ರಿ.
ಈಗ ನೋಡ್ರಿ, ನಿಮಗ್ ತಿಳಿದದ ಈಗ ಹೊಣ್ಣುಗ್ರ ಐತಿ, ಅದು ಹಿಂದ್ ಕಿತ್ತು.
ಈಗ ತೇರ್ ಏರಿ ಟೈಮ್ ಆಗೈತಿ, ನೀವು ಬರೀ ಇದನ್ನ ಮಾತಾಡ್ಕೊಂತ ಕುಂದ್ರಬೇಡ್ರಿ, ನಾಲ್ಕು ಹಾಡ ಹಾಡಿ ಮುಗಿಸ್ಬಿಡ್ರಿ ಮಂಗಳಾರತಿ.
ಯಾರು ಈಗ ಹಾಕೊಳಂಗಿಲ್ಲ ಅದನ್ನ.
ಯಾಕೆ ಸುಮ್ಮನೆ ತಲೆ
ಯಾಕೆ ಹಾಕೊಂಗಳಿಗಿಲ್ಲ?
ಗಪ್ ಒಂದ್ ನಿಮಿಷ ಗಪ್ರಿ. ಹೊಣ್ಣುಂಗುರ ಈಗೂ ಐತ್ರಿ.
ನಾ ಈ ಮಾತಿಗೆ ಅಂದ ಕೂಡ್ಲೆ ಓಯ್
ಓ ಸಾಹೇಬ್ರ, ಹೊಣ್ಣುಂಗುರ ಈಗೂ ಐತ್ರಿ. ಹೊಣ್ಣುಂಗುರ ಯಾರಿಗೆ ಹಾಕ್ತಾರ್ರಿ?
ಹಾ ಹೇಳ,
ಹಲೋ.
ಹೆಣ್ ಗಂಡ ಮಕ್ಳು ಹಾಕ್ತಾರ ಹೇಳಿ.
ಅದೇ ಇಲ್ಲತ್ತೆ ನಾ ಕೇಳಿನ್ರಿ ಅವ್ರಿಗೆ.
ಒಂದ್ ನಿಮಿಷ ರೀ.
ಹಾ
ಹೊಣ್ಣುಂಗುರ ಗಂಡ ಮಕ್ಳು ಹಾಕ್ತಾರ, ಹೆಣ್ ಮಕ್ಳು ಅಟ್ಟ ಹೇಳ್ಬಿಡ್ ನೀವು. ಫೈನಲ್ ಹಾಕತ್ತಾರ. ಹೊಣ್ಣುಂಗುರ ಗಂಡ ಮಕ್ಳು ಹೆಣ್ ಮಕ್ಳಿಗೆ
ನೋಡ್ರಿ, ಈಗ ಹೊಣ್ಣುಂಗ್ರ ಐತೆ ಅನ್ನೋರು ನೀವ. ಈಗ ಅದು ಹೋಗೈತಿ ಅಲ್ಲಿ ಅಂತ ಅದನ್ನ ಕೇಳತ್ತೀವಿ ನಾವ್ ಅಷ್ಟ.
ಐತ್ರಿ. ಯಾರಿಗೆ ಹಾಕ್ತಾರ ಅಟ್ಟ ಹೇಳತ್ತೇಳ್ರಿ.
ಹೆಣ್
ಹಂಗ್ರಿ ಐತದ, ಯಾರಿಗೆ ಹಾಕ್ತಾರ ಹೇಳ.
ಅವರು ಅವ್ರೀಗ ಐತೆ ಅಂದಾರ, ಅದ ಅಲ್ಲ ಅಂದ್ರೆ ನೀವು ಹೇಳ್ಬಿಡ್ರಿ, ಇಷ್ಟ, ಮತ್ತೇನಿಲ್ಲ.
ಯಾರಿಗೆ ಗಂಡ ಮಗ ಹಾಕ್ತಾರ ಹೆಣ್ ಹಾಕ್ತಾರ ಹೇಳಿ. ಒಂದ್ ನಿಮಿಷ ರೀ ಗಪ್ರಿ, ಒಂದ್ ನಿಮಿಷ ರೀ. ಹಲೋ ಹಲೋ, ಈಗ
ನೋಡ್ರಿ, ಮಾಳು ಸರ್ ಹೇಳಿದ್ ಕರೆಕ್ಟೋ ಇಲ್ಲೋ? ಮಾಳು ಸರ್ ಹೇಳಿದ್ ಕರೆಕ್ಟ್ ಐತೆ ಅಂದ್ರೆ ಬಿಟ್ಟು ಬಿಡ್ತಾರ. ಈಗ ಸರ್ ಅಲ್ಲ ಅಂದಾರ ಅಂದ್ರೆ ಅವ್ರು ಹೇಳ್ಬೇಕಂತ ಇಷ್ಟ ನಮ್ದ. ಐತೆ ಅಂದ್ರೆ ಬಿಟ್ಟು ಬಿಡ್ರಿ.
ಹಲೋ, ಇಲ್ಲ, ಅಂದ್ರೆ ನಾವು ಹೇಳಿದ ಉತ್ತರ ಕರೆಕ್ಟ್ ಐತೆ ಅನ್ಬೇಕು ಒಂದು, ಇಲ್ಗಾದ್ರೆ ಉತ್ತರ ಹೇಳ್ಬೇಕು ಒಂದು.
ಸರ ಒಂದ್ ನಿಮಿಷ ಗಪ್ರಿ, ಒಂದ್ ಯಾರು ಬಾಯ್ ಮಾಡ್ಬೇಡ್ರಿ.
ನೋಡ್ರಿ, ಮತ್ತ ಅಲ್ಲಿ ಹೋಗ್ತೀವಿ ತಗದ ನಾ ಹೇಳ್ತೀನಿ ಕರೆಕ್ಟ್ ಅದು.
ಹಲೋ ಹಲೋ ಹಲೋ, ಬರೋ ಮಾತಾ ಪತಾಕಿ ಗಪ್ರಿ, ಒಂದ್ ನಿಮಿಷ ಬಂದ್ ಮಾಡಿ. ಹೊಣ್ಣುಂಗ್ರ ಐತೆ ಇಲ್ಲೋ ಅಟ್ಟ ಹೆಣ್ಮಕ್ಳು ಗಂಡ ಮಕ್ಳು ಹೇಳಿ. ಹೊಣ್ಣುಂಗ್ರ ಐತೆ ಇಲ್ಲೋ ಅಟ್ಟ ಹೇಳಿ. ಯಾರಿಗೆ ಯಾರು ಹಾಕ್ಲಿ?
ಇವ್ರ ಇಲ್ಲ ಅಂದಾರಿ, ಇವ್ರ ಇಲ್ಲ ಅಂದಾರಿ, ಇವ್ರ ಇಲ್ಲ ಅಂದಾರಿ.
ಯಾರಿಲ್ಲ ಅಂದ್ರೆ ಇವ್ರು ಇಲ್ಲ ಅಂದ್ರೆ ಐತ್ರಿ.
ಐತಿ, ಅವ್ರ ಇಲ್ಲ ಅಂದಾರಿ. ಯಾವ್ದು ಕೇಳ್ರಿ ಅವ್ರಿಗೆ.
ಯಾರಿಗೆ ಹಾಕ್ತಾರ ಹೊಣ್ಣುಂಗ್ರ?
ಹೊಣ್ಣುಗ್ರಿ ಇದ್ದುದು ಖರೆ, ಈಗ ಎಲ್ಲಿ ಅದ್ರಿ ಅದು ಹೊತ್ತು ನಾ ಕೇಳತ್ತೀನಿ.
ಯಾರಿಗೆ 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 ಹಾಕ್ತಾರ್ರಿ ಹೊಣ್ಣು?
ಗಂಡು ಮಕ್ಕಳ ಗುರುತ ಆಗಿನ ಟೈಮ್ದಾಗ ಏನ್ ಹಾಕ್ತಾರಪ್ಪ ಅಂದ್ರ ಹೊಣ್ಣುಗ್ರ ಅಂತೇಳಿ ಹಾಕ್ತಿದ್ರು.
ಒಂದ್ ನಿಮಿಷ ಹಾಕ್ರಿ. ಹಂಗಲ್ರಿ. ಆ ಗಂಡ ಮಕ್ಳು
ಈಗ ಅದು ಸದ್ಯ ಇಲ್ಲ. ಅದು ಯಾಕಿಲ್ಲ?
ಈಗ ನೀವು ಹಂಗ ಕೇಳಿ ಗಂಡ ಮಕ್ಳು ಗುರುತು ಏನಂತ ಕೇಳಿ, ಏನಂತ ಹೇಳಿ.
ಹಾ ಏನದ ಹೊಣ್ಣುಗ್ರ ಅನ್ನೋದ್ ಬಳಕ ಅದು ಈಗ ಸದ್ಯ ಯಾಕಿಲ್ಲ?
ಹೊಣ್ಣುಂಗ್ರ ಯಾರಿಗೆ ಐತ್ರಿ?
ಈಗ ನೋಡ್ರಿ, ಸಾಕ್, ಬಿಟ್ಟು ಬಿಡ್ರಿ. ಇದು ಗೊತ್ತಾದಂಗಾಯ್ತು, ಬಿಟ್ಟು ಬಿಡ್ರಿ.
ಏ ಮಾಸ್ತರ್ ಗಪ್ರಿ,
ಎಲ್ಲಾರು ಕುಂಡ್ರಿ. ಇನ್ನೊಂದು ಹಾಡು, ಒಂದ್ ಎರಡು ಚಾಲ್ ಹಾಡಿ ಮಂಗಳಾರತಿ ಮಾಡ್ತಾರ, ಕುಂಡ್ರಿ.
ಏ ಮಾಸ್ತರ್ ಗಪ್ರಿ, ಏ ಮಾಸ್ತರ್ ಗಪ್ರಿ. ಹೊಣ್ಣೂರ್ ಯಾರಿಗೆ ತಟ್ಟ ಹೇಳ. ಹೊಣ್ಣೂರ್ ಯಾರಿಗೆ ಐತಿ?
ಬಿಡ್ರಿ, ಅದು ಹೋಲ್ ಬಿಡ್ರಿ ಈಗ.
ಯಾರಿಗೆ ಐತಿ ಹೇಳ. ಹೊಣ್ಣೂರ್ ಯಾರಿಗೆ ಹೇಳ್ಬೇಕಲ್ಲ ಅವ.
ಪಂತ್ರ, ಓ ಪಂತ್ರ, ಅದು ಬಿಟ್ಟು ಬಿಡ್ರಿ ಈಗ. ಎಲ್ಲಾರು ಕುಂಡ್ರಿ, ಹಾಡಾಡ್ತಾರ, ಕುಂದ್ರಿ, ಹಾಡಾಡ್ತಾರ.